ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2018ರದ್ದು single owner ಗಾಡಿ, ಒಂದು ಕ್ಲಾಸಿಕ್ 500 royal enfield ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ಸ್ನ ಸೆಲೆಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಹಾಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಈಗ ಸ್ಕ್ರೀನಲ್ಲಿ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿದ್ದು ಕ್ಲಿಯರಾಗಿ ಒಂದು ಎಂಟತ್ತು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು, ಒಂದು RC card photo ತೆಗೆದುಬಿಟ್ಟು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಇದಕ್ಕೆ ಓನರ್ ನಂಬರ್ ಆಗಿರೋದಿಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಮತ್ತು ಮಿಸ್ ಮಾಡ್ಕೊಂಡು ಕರೆ ಮಾಡಬೇಡಿ ಇದಕ್ಕೆ. ಮತ್ತೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಎಲ್ಲ ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಟ್ರೈ ಮಾಡ್ತೀವಿ ಸೇಲ್ ಮಾಡೋದಕ್ಕೆ, ಓಕೆನಾ? ಹಾಗೆ ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಈ ಗಾಡಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇದು 2018 ಮಾಡಲಾಗಿರುತ್ತೆ ವೀಕ್ಷಕರೇ. Royal Enfield Classics 500 CC ಇದು. 2018 ಮಾಡಲಾಗಿರುತ್ತೆ. single owner ವೀಕ್ಷಕರೇ ಇನ್ನು ಇವಾಗ ಪ್ರೆಸೆಂಟಾಗಿ, ಓಕೆನಾ? ಈ ಗಾಡಿ ಓಡಿರೋದು ಬಂದ್ಬಿಟ್ಟು ಬರೀ 41,000 ಓಡಿದೆ ವೀಕ್ಷಕರೇ. 40 ಅಂದರೆ 40 ಚಿಲ್ಲರೆ ಆಗಿದೆ, ಬಟ್ 41,000ಕ್ಕೆ ನಾವು ಟಾರ್ಗೆಟ್ ತೊಗೊಳ್ಳೋಣ. 41,000 ಕಿಲೋಮೀಟ್ರ್ ರನ್ ಆಗಿದೆ. ಈ ಗಾಡಿದು ಇನ್ಸೂರೆನ್ಸ್ ಇಲ್ಲ ವೀಕ್ಷಕರೇ. ಈ ಸದ್ಯದಲ್ಲಿ ಬೇಕಾದ್ರೆ ನಿಮಗೆ ಇನ್ಸೂರೆನ್ಸು ಹಾಕಿಸ್ಕೊಡ್ತಾರಂತ ಹೇಳಿದ್ದಾರೆ. ಹಾಗೆ ಈ ಗಾಡಿದು ಟೈರೆಲ್ಲ ನೋಡಿದರೆ ಒಂದು ಸ್ವಲ್ಪ ಒಂದು 40-50% ಒಳಗೆ ಇರ್ಬೋದು ಅಂತ ಕಾಣಿಸ್ತಿದೆ ವೀಕ್ಷಕರೇ. ಅದು ಏನು ಟೈರ್ ಇಂಪಾರ್ಟೆಂಟ್ ಆಗಲ್ಲ, ಆದ್ರೂ ಅಷ್ಟಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಕಂಡೀಷನ್ ಇದೆ ಅಂತೆ, ಏನು ತೊಂದರೆ ಇಲ್ಲ. ಈಗ ಮ್ಯಾಗ್ ವೀಲೆಲ್ಲ ಇದೆ ಗಾಡಿಯಲ್ಲಿ. ಇನ್ನು ಈ ಗಾಡಿ ರೇಟ್ ಬಂದ್ಬಿಟ್ಟು ವೀಕ್ಷಕರೇ 1.80 ಹೇಳ್ತಿದ್ದಾರೆ, ಅಂದರೆ 1,80,000 ಹೇಳ್ತಿದ್ದಾರೆ. ನೆಗೋಷಿಯಬಲ್ ಆಗುತ್ತೆ ವೀಕ್ಷಕರೇ. ಅಂದರೆ ಬಂದು ಡೈರೆಕ್ಟಾಗಿ ಕೂತು ಮಾತಾಡಿದರೆ ಇನ್ನೂ ಅದಕ್ಕಿಂತ ಕಡಿಮೆ ಮಾಡಿಕೊಡ್ತಾರಂತ ಹೇಳಿದ್ದಾರೆ ವೀಕ್ಷಕರೇ. ಇನ್ನು ಈ ಗಾಡಿ ಲೊಕೇಶನ್ ಬಂದ್ಬಿಟ್ಟು ವೀಕ್ಷಕರೇ, ಈ ಗಾಡಿ ಲೊಕೇಶನ್ ಬಂದು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು, ಸಾರಿ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲಿರುತ್ತೆ ವೀಕ್ಷಕರೇ. ನಿಮಗೆ ಈ ಗಾಡಿ ಮೇಲೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈಗ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅವ್ರದ್ದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ನೀವು ಗಾಡಿನ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ.